ಆ ಆಡಿಯೋನ ರಿಲೀಸ್ ಮಾಡೋದಕ್ಕೆ ಮುಖ್ಯ ಕಾರಣ ಅವನು ಬಿಟ್ಟಂತಹ ಒಂದು ವಿಡಿಯೋ, ಒಂದು ಆಡಿಯೋ. ಆಮೇಲೆ ಆ ಆತನ ಲಾಯರ್ ಬಂದು ನನ್ನ ಎಲ್ಲ ಗೊತ್ತಿದ್ರು ಕೂಡ ಮೀಡಿಯಾ ಮುಂದೆ ಬಂದು ರಾಂಗ್ ಸ್ಟೇಟ್ಮೆಂಟ್ ಕೊಡ್ತಾರೆ, ದುಡ್ಡಿಗೋಸ್ಕರ ಹೇಗೆ ಮಾಡಿದ್ಲು ಅಂತ. ಅದೊಂದು ಆ ಮೂರಕ್ಕೂ ಕೂಡ ಇಷ್ಟು ಕೀಳಾಗಿ ಅವ್ರು ಯೋಚ್ ಯೋಚನೆ ಮಾಡ್ತಾರೆ ಅಂದಮೇಲೆ ನೀನು ಇರೋದನ್ನು ತೋರ್ಸೋಕೆ ನನಗೇನು ಅಂತ ಅಂದ್ಬಿಟ್ಟು ನಾನು ಅದನ್ನು ಆಡಿಯೋ ರಿಲೀಸ್ ಮಾಡಿದೆ. ಅದಾದ ನಂತರ ಆತ ಹೊರಗಡೆ ಬಂದು ಅದು ನಂದೇ ಅಲ್ಲ ವಾಯ್ಸು ಅಂತ ಹೇಳ್ತಾರೆ. ಆವಾಗಲೂ ನಾನು ಏನು ಮನ್ಸು ಮಾಡಿರಲ್ಲ. ಅದಾದಮೇಲೆ ನಂಗೆ ತುಂಬ ಜನ ಪರ್ಸ್ನಲಾಗಿ ಅಟ್ಯಾಕ್ ಮಾಡ್ತಾರೆ, ಅದು ಅವಂದಲ್ಲ, ನೀನು ಯಾಕೆ ಹಿಂಗೆ ಬಿಟ್ಟಿದ್ಯಾ, ಸುಮ್ಮ ಸುಮ್ಮನೆ ಅವ್ನು ಅವನ ಮೇಲೆ ಗೂಬೆ ಕರ್ಸು ಕೂರಿಸ್ಬೇಕು ಅಂತ ಮಾಡ್ತಿದ್ದೆ, ಹಾಗೆ ಹಿಂಗೆ ಅಂತ ಕೆಟ್ಟ ಕೆಟ್ಟದಾಗಿ ನನಗೆ ಬೈದು ಒಂದಷ್ಟು ಪರ್ಸ್ನಲ್ ಮೆಸೇಜ್ಗಳು ಬರೋಕ್ಕೆ ಶುರು ಆಯಿತು. ಅವರಿಗೋಸ್ಕರ ನಾನು ಅದನ್ನು ಕಂಟಿನ್ಯೂಷನ್ ಬಿಟ್ಟಿದ್ದೀನಿ, ಅದು ಏನು ಅಂತ ಅಂದ್ಬಿಟ್ಟು. ಮತ್ತು ನಂಗೆ ಅದು ಎಫ್ ಎಸ್ ಎಲ್ಗೆ ನಾನೇ ಕೇಳ್ಕೊತೀನಿ, ಅದು ಎಫ್ ಎಸ್ ಎಲ್ಗೆ ಹೋಗಿ ಗೊತ್ತಾಗಬೇಕು ಅದು ಅವಂದೇನ ವಾಯ್ಸು ಏನು ಹೇಗೆ ಅಂತ ಅಂದ್ಬಿಟ್ಟು, ಅದನ್ನು ನೀವೇ ಪ್ರೂವ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ಅದನ್ನು ಕಂಟಿನ್ಯೂಷನ್ ಬಿಟ್ಟೆ ಅಷ್ಟೇ, ಇನ್ನೇನೂ ಇಲ್ಲ.
ಇವಾಗ ಅದು ಪ್ರೂವ್ ಆಗಿದೆಯಾ?
ಪ್ರೂವ್ ಆಗೋಕ್ಕೆ ಎಫ್ ಎಸ್ ಎಲ್ ಟೆಸ್ಟ್ ಆಗಬೇಕಲ್ವಾ ಮೇಡಮ್? ಯಾರಾದರೂ ಅದ್ರ ಮೇಲೆ ಏನಾದರೂ ತನಿಖೆ ನಡೆಸಿದ್ರೆ ಖಂಡಿತ ಗೊತ್ತಾಗತ್ತೆ.
ಹ್ಮ್. ಇವಾಗ ಅಷ್ಟು ಚೆನ್ನಾಗಿದ್ದವರು ನೀವು ಸಡನ್ ಆಗಿ ಒಂದು ಸಡನ್ ಆಗಿ ಒಂದು ಕ್ಲ್ಯಾಶ್, ದೊಡ್ಡ ಆರೋಪನೆ ಅವ್ರ ಮೇಲೆ ಬರುತ್ತೆ. ಸೊ ಇದೆಲ್ಲ ಒಂದು ನಿಮ್ಮ ಲೈಫು ಹಾಳಾಗಿದೆ, ಜೊತೆಗೆ ಅವ್ರ ಲೈಫು ಹಾಳಾಗಿದೆ. ಸೊ ನಿಮಗೆ ಇದು ನೆಗೆಟಿವ್ ಅಂತ ನಿಮಗೆ ಯಾವತ್ತೂ ಅನ್ಸಿಲ್ವಾ ಅಂತ?
ನನಗೆ ನೆಗೆಟಿವ್, ನನ್ನ ಜೀವನ ಕಂಪ್ ಸಂಪೂರ್ಣವಾಗಿ ಸರ್ವನಾಶ ಆಗಿರೋದಕ್ಕೆ ಅವನೇನು ಅಂತ ತೋರಿಸ್ತಿದ್ದೀನಿ ಹೊರತು ನಾನು ಅವನ ಜೀವನನ ಯಾವತ್ತೂ ಹಾಳು ಮಾಡೋ ಕೆಲಸನೂ ಮಾಡಿಲ್ಲ, ಮಾಡೂ ಇಲ್ಲ.
ಹ್ಮ್.
ಅವನಿಗೆ ನಾನು ಫಸ್ಟ್ ಡೇ ನಾನು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಅಂದರೆ ಯಾವ ಒಂದು ಅವನು ಇವನ್ ಯಾವುದೇ ಒಂದು ಕೆಲಸಗಳಿಗಾಗಿರ್ಬೋದು, ಒಂದು ಕಾರ್ಯಕ್ರಮಗಳಿಗಾಗಿರ್ಬಹುದು, ಒಂದು ಸಿನಿಮಾಗಾಗಿರ್ಬೋದು, ನನ್ನ ಸಪೋರ್ಟ್ ನಾನು ಮಾಡಿದ್ದೀನಿ. ಬಟ್ ಅವ್ನು ಡೇ ಒನ್ನಿಂದನೂ ಮಾಡಿರೋದು ನನ್ನ ಮೇಲೆ ದೌರ್ಜನ್ಯಗಳು, ಅನ್ಯಾಯಗಳು, ಹೆದರಿಕೆಗಳು, ಬೆದರಿಕೆಗಳು, ಈ ಎಲ್ಲ ಲಿಮಿಟ್ ಮೀರಿ ಹೋಗಿ ಇವತ್ತು ಕಂಪ್ಲೇಂಟ್ ಹಂತಕ್ಕೆ ಹೋಗಿದೆ.
ಹ್ಮ್. ಅವ್ರು ಮೊನ್ನೆ ಒಂದು ಹೇಳಿಕೆಯನ್ನ ಕೊಡ್ತಾರೆ, ಈ ಒಂದು ಆಡಿಯೋಗೆ ಅವ್ರು ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ ಅಂತ. ಇದ್ರ ಬಗ್ಗೆ ಹೇಳೋದಾದ್ರೆ?
ಅದಕ್ಕೆ ಅದು ಎಫ್ ಎಸ್ ಎಲ್ಗೆ ಹೋಗಲಿ ಅಂತಲೇ ನಾನು ಅದನ್ನು ಕಂಟಿನ್ಯೂಷನ್ ಬಿಟ್ಟಿದ್ದು.
ಹ್ಮ್.
ದಯಮಾಡಿ ಇದು ಅವಂದಲ್ಲ ಅಂತ ಒಪ್ಕೋತಿದ್ದಾನೆ, ಯಾರಾದರೂ ತನಿಖೆ ನಡೆಸಿ ಇದಕ್ಕೆ ಎಫ್ ಎಸ್ ಎಲ್ಗೆ ಹೋಗೋ ಥರ ಮಾಡಿ ಅಂತ ನಾನೇ ಕೇಳ್ಕೊಂಡಿದ್ದೀನಲ್ಲ.
ಹ್ಮ್.
ಇದಾದಮೇಲೆ ಇಲ್ಲಿ ಐವತ್ತು ಸಾವಿರ ಎಲ್ಲಿಂದ ಬರುತ್ತೆ? ಅದು ಅವನ್ನೇ ಕೇಳಬೇಕು ಆನ್ಸರು.
ಹ್ಮ್. ಹ್ಮ್. ಇನ್ನೊಂದೇನಂದ್ರೆ, ಈ ಆಡಿಯೋ ಯಾವಾಗ ಮಾಡಿದ್ದು, ಅವರು ಕುಡ್ದಿರುವಂತ ಹಂಗೆ ಕಾಣಿಸ್ತಾ ಇದೆ ನೋಡಿದಾಗ, ಕೇಳಿದಾಗ ನಮಗೆ. ಸೊ ಈ ನೀವೇ ಮಾಡಿದ್ರ ಆಡಿಯೋ ಅಥವಾ ಯಾವಾಗ ಮಾಡಿದ್ದು ಈ ಆಡಿಯೋ?
ಮೂವತ್ತನೇ ತಾರೀಕು ನೈಟು ನನಗೆ ಹೊಡೆದು ಬಡ್ದು ಹಲ್ಲೆ ಮಾಡ್ತಿರ್ತಾನೆ.
ಹ್ಮ್.
ಹೊಡೆದು ಆವತ್ತು ನಮ್ಮನೆ ಕುಡ್ಕೊಂಡು ಬಂದಿರ್ತಾನೆ.
ಹ್ಮ್.
ಅದು ನಮ್ಮನೆ ಅಕ್ಕಪಕ್ಕ ಸಿ ಸಿ ಟಿ ವಿ ಕ್ಯಾಮ್ರಾಗಳಿಗೆ ಟೆಸ್ಟ್ ಮಾಡಿಸಿದ್ರೆ ಗೊತ್ತಾಗತ್ತೆ ಅದು ಅವ್ನು ಏನು ಇಟ್ಕೊಂಡು ಬಂದ, ಕುಡ್ಕೊಂಡು ಅವನೇ ರೋಡ್ ರೋಡಲ್ಲಿ ಕುಡ್ಕೊಂಡು ಬಂದಿರೋದೆಲ್ಲ ನಿಮಗೆ ಗೊತ್ತಾಗತ್ತೆ ನೀಟಾಗಿ.
ಹ್ಮ್.
ಯಾಕೆ ಕುಡ್ಕೊಂಡು ಬಂದ ಅಂತ ಒಂದಷ್ಟು ಸಾಕ್ಷಿಗಳಿದ್ದಾವೆ. ಬಂದು ನನಗೆ ಹೊಡೆದು ಅವತ್ತು ಸಿಂಕ್ ಹೊಡೆದಾಕಿ, ಬಾತ್ರೂಮ್ ಕಮಾಡ್ ಹೊಡೆದಾಕಿ, ಅಷ್ಟೆಲ್ಲ ಟಾರ್ಚರ್ ಮಾಡಿ ಕಚ್ಚಿ ಹೊಡೆದು ಆ ಮಟ್ಟಿಗೆಲ್ಲ ಮಾಡಿ ಅವತ್ತು ಅವನೇ ಏನೋ ಒಂದು ಕೊನೆಯದಾಗ ಒಂದು ಏನೋ ಒಂದು ಮಾತು ಹೇಳ್ತೀನಿ ರೆಕಾರ್ಡ್ ಮಾಡ್ಕೋಬೇಕಾದ್ರೆ ಅಂತ ಅಂತಾನೆ. ಹೌದಾ ಅಂದ್ಬಿಟ್ಟು ರೆಕಾರ್ಡ್ ಮಾಡ್ಕೊಂಡಾಗ ಅಷ್ಟೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿರ್ತಾನೆ. ಬಟ್ ನಂಗೆ ಅವಾಗ ತಲೆಗೂ ಹೋಗಿರಲಿಲ್ಲ, because ನಂಗೆ ಅವನ್ನ ಬ್ಯಾಲೆನ್ಸ್ ಮಾಡೋಷ್ಟ್ರೊಳಗೆ ಸಾಕಾಗ್ತಿತ್ತು. ಅದಾದಮೇಲೆ ನಾನು ಏನಾದರೂ ಸಾಕ್ಷಿ ಸಿಗುತ್ತಾ ಅಂತ ಚೆಕ್ ಮಾಡ್ಬೇಕಾದ್ರೆ ಈ ಥರ ಶಾಕ್, ನನಗೆ ಶಾಕ್ ಆಯಿತು, ಇದು ಈ ಥರ ಎಲ್ಲ ದುರಂಕಾರದಲ್ಲಿ ಮೆರಿತಾನಲ್ಲ ಅಂತ ಅಂದ್ಬಿಟ್ಟು ಶಾಕ್ ಆಯಿತು.
ಹ್ಮ್. ಜೊತೆಗೆ ಅವರು.